ಮಂಜುನಾಥ ನಮಃ. ನಮ್ಮ ಧರ್ಮಸ್ಥಳ ಕ್ಷೇತ್ರದ ಶ್ರೀ ಮಂಜುನಾಥ ಸ್ವಾಮಿಯನ್ನು, ಚಂದ್ರನಾಥ ಸ್ವಾಮಿಯನ್ನು ಸ್ಮರಿಸಿ, ಇಲ್ಲಿಯ ಶರಣಬಸಪ್ಪ ಸ್ಥಾನವನ್ನು, ಸಂಸ್ಥಾನವನ್ನು, ಸಾನ್ನಿಧ್ಯವನ್ನು ಪ್ರಾರ್ಥಿಸಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲ ರೀತಿಯ ಪ್ರೇರಣೆ ಕೊಟ್ಟಿರ್ತಕ್ಕಂಥ ಶ್ರೀ ಶರಣ ಪ್ರಕಾಶ್ ಪಾಟೀಲ್ ಅವರೇ, ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಅಲ್ಲಮಪ್ರಭು ಪಾಟೀಲ್ ಅವರೇ ಮತ್ತು ಅನೇಕ ಬಾರಿ ಇಲ್ಲಿ ಸ್ವಾಗತದಿಂದ ಹಿಡಿದು ಇಲ್ಲಿವರೆಗೆ ಎಲ್ಲ ಶಾಸಕರು ಮತ್ತು ರಾಜ್ಯ ಲೋಕಸಭಾ ಸದಸ್ಯರ ಹೆಸರು ಸ್ಮರಣೆ ಮಾಡಿದ್ದರಿಂದ ನಾನು ಮತ್ತು ಅವರೆಲ್ಲರ ಹೆಸರನ್ನು ಉಲ್ಲೇಖ ಮಾಡದೆ ವೇದಿಕೆಯಲ್ಲಿರುವ ಎಲ್ಲ ಲೋಕಸಭಾ ಸದಸ್ಯರೇ ಮತ್ತು ಶಾಸಕರೇ ಮತ್ತು ಇದರೆಲ್ಲ ಗಣ್ಯರೇ, ಎಲ್ಲ ಇಲ್ಲಿಯ ಮುಖ್ಯಸ್ಥರು ಇವರೆಲ್ಲ ಸ್ಮರಿಸಿ, ಇವತ್ತು ಈ ಕಾರ್ಯಕ್ರಮ ಯಾರ ಕಾರ್ಯಕ್ರಮ ಅಂತ ನನಗೆ ಗೊಂದಲ ಆಗಿದೆ. ಧರ್ಮಸ್ಥಳ ಯೋಜನೆ ಕಾರ್ಯಕ್ರಮವೋ ಅಥವಾ ಇಲ್ಲಿಯ ಊರವರ ಕಾರ್ಯಕ್ರಮವೋ ಅಂತೇಳಿ. ಯಾಕಂದರೆ ಕಳೆದ 2 ದಿವಸದಿಂದ ಇಲ್ಲಿ ನಡೆದಂಥ ಎಲ್ಲ ಕಾರ್ಯಕ್ರಮ ತಯಾರಿಯನ್ನು ನೋಡುವಾಗ ನಮ್ಮ ಎಲ್ಲ ಅಲ್ಲಮ ಪ್ರಭು ಪಾಟೀಲ್ರವರು ಮತ್ತು ನಮ್ಮ ಶರಣು ಪ್ರಕಾಶ್ ಪಾಟೀಲ್ರವರು ಇವರೆಲ್ಲರೂ ಸೇರಿ ಕಾರ್ಯಕ್ರಮ ಸಂಯೋಜನೆ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ, ಇಷ್ಟು ಸೂಕ್ಷ್ಮವಾಗಿ ಗಮನಿಸಿ ಮಾಡಿದ್ದಾರೆ. ಇದನ್ನೆಲ್ಲ ನೋಡಿದರೆ ನನ್ನ ಕಾರ್ಯಕ್ರಮ ನಮ್ಮ ಕಾರ್ಯಕ್ರಮ ಅಲ್ಲ, ಇದು ನಿಮ್ಮ ಕಾರ್ಯಕ್ರಮ, ನಿಮ್ಮ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸ್ತಾ ಇದ್ದೇವೆ ಅಂತ ಅನ್ನಿಸ್ತಾ ಇದೆ. ಇವತ್ತು ಕಾರ್ಯಕ್ರಮ ಏನು ಅಂತ ಎನಿಸಿದರೆ ನೀರು ಉಳಿಸಿ ಕಾರ್ಯಕ್ರಮ ಅಂತ ಅದನ್ನು ಹೇಳಿದ್ದಾರೆ. ನೀರು ಉಳಿಸಿ ಅಂತ ಹೇಳೋದಾದರೆ ಗುಲ್ಬರ್ಗ ಅಥವಾ ಈ ಶಹರಕ್ಕಿಂತ ಹೆಚ್ಚು ಒಳ್ಳೆಯ ಜಾಗ ಎಲ್ಲಿದೆ ಅಂತ ನೀವು ಹೇಳಬೇಕು. ಇಲ್ಲಿ ಬರಗಾಲವನ್ನು ನಿಮ್ಮ ಹಾಗೆ ಬರಗಾಲ ಕಂಡವರು ನಾವು ಯಾರೂ ಇಲ್ಲ. ನಮಗೆ ಕಳೆದ ವರ್ಷ ಮಳೆ ಕಡಿಮೆ ಆಗಿ ಬರಗಾಲದ ಸ್ಪರ್ಶ ಆಯಿತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಇಲ್ಲಿ ಈ ಕಡೆ ಯಾವತ್ತೂ ನಿಮ್ಗೆ ರೂಢಿ, ಏನು ರೂಢಿ ಅಂತಂದರೆ ಮಳೆಯೇ ಇಲ್ಲ, ಮಳೆ ಕಡಿಮೆ ಮತ್ತು ಮಳೆಗೆ ಸರಿಯಾಗಿ ನಾವು ಧಾನ್ಯ ಬೆಳೀತೇವೆ ಅಥವಾ ಜೋಳ ಬೆಳೀತೇವೆ ಅಥವಾ ಕಬ್ಬು ಬೆಳೀತೇವೆ ಅಂತ ಹೇಳ್ತೀರಿ. ಆದರೆ ನಿಮ್ಮ ಹಾಗೆ ಕಷ್ಟಪಟ್ಟು ನಮಗೆ ಗೊತ್ತಿಲ್ಲ. ನಮ್ಮದು ಮಲೆನಾಡು, ನಮ್ಮ ಜಿಲ್ಲೆಗಳಲ್ಲೆಲ್ಲ ಮಲೆನಾಡಿನಲ್ಲಿ ಭಾಳ ಒಳ್ಳೆ ಮಳೆ ಬೆಳೆ ಆಗುತ್ತೆ. ಆದರೆ ನೀವು ಈ ಭಾಗದಲ್ಲಿ ಬಂದಂಥ ಕಷ್ಟ, ನೀವು ಪಟ್ಟಂತಹ ಅನೇಕ ಸಮಸ್ಯೆಗಳು, ಇದು ಸಾಮಾನ್ಯ. ನಾನು 82ನೇ ಇಸ್ವಿಲಿ ಇಲ್ಲಿ ಬಂದಾಗ ಬರಗಾಲ ಆಗತಾನೆ ಮುಗಿದಿತ್ತು. ಬರಗಾಲ ಮುಗಿದು 2-3 ವರ್ಷ ತೀವ್ರವಾಗಿ ಜನಜೀವನದಲ್ಲಿ ಗೊಂದಲ ಆಗಿತ್ತು. ಆಗ ನಾನು ಭಾಳ ಹಳ್ಳಿಗಳಿಗೆ ಹೋಗಿದ್ದೀನಿ. ಚಿಂಚೋಳಿಯಿಂದ ಹಿಡಿದು ಇಲ್ಲೆಲ್ಲ ನಾನು ಬಹಳಷ್ಟು ತಿರುಗಾಡಿದ್ದೀನಿ. ಗಂಜಿ ಕೇಂದ್ರಗಳನ್ನು ಮಾಡಿದ್ದೀವಿ ಮತ್ತು ಅನೇಕ ಕಾರ್ಯಕ್ರಮಗಳನ್ನು ನಾವು ಭಾಗವಹಿಸಿದ್ದೀವಿ. ಹಳ್ಳಿಗಳೆಲ್ಲ ಹೋಗಿ ನೋಡಿದ್ದೀನಿ ನಾನು. ಹಳ್ಳಿಗಳೆಲ್ಲ ನೋಡಿದರೆ ಬರಗಾಲ ಅಂತಲೇ ಕೆಲವರು ಒಳ್ಳೆ ಜರತಾರಿ ಸೀರೆ ಮತ್ತು ಜರತೆ ರವಕೆ ಹಾಕಿದ್ದಾರೆ ಅಂತ ಕೇಳಿದ್ರು, ಕಂಡು ಬರ್ತಾ ಇತ್ತು. ನಾನು ಕೇಳಿದೆ, ಏನಪ್ಪ ಇದು ಅಂತ. ಅದಕ್ಕೆ ಅವ್ರು ಹೇಳಿದರು, ನಮ್ಮ ಬಟ್ಟೆ ಎಲ್ಲ ಹಾಳಾಗಿ ಹೋಗಿದೆ, ಹೊಸ ಬಟ್ಟೆ ಕೊಡಲಿಕ್ಕೆ ನಮಗೆ ರೊಕ್ಕ ಇಲ್ಲ, ಅದಕ್ಕೆ ಮದುವೆ ಕೊಟ್ಟಂಥ ಸೀರೆನೆಲ್ಲ ಹಾಕ್ತಾ ಇದ್ದೀವಿ ಮೇಲೆ, ಆದ್ದರಿಂದ ಇವತ್ತು ನಾವು ಇಲ್ಲಿ ಜೀವನ ಮಾಡ್ತಾ ಇದ್ದೀವಿ. ಇಷ್ಟು ಕಷ್ಟಪಟ್ಟಂಥ ಮಹಿಳೆಯರು ಈ ಬೇರೆ ಯಾವ ಜಿಲ್ಲೆಯಲ್ಲೂ ಇಲ್ಲ. ನಾನು ಹೋಗಿ ನಮ್ಮ ಊರಿಗೆ ಹೇಳ್ತಿದ್ದೆ, ನಾವು ಎಷ್ಟು ಪುಣ್ಯವಂತರು ಅಂತ ಹೇಳಿ ನಾವು ನೆನೆಸ್ಕೊಳ್ಬೇಕು. ಮತ್ತು ದೇವರಿಗೆ ವಿಶೇಷವಾಗಿ ಪೂಜೆ ಮತ್ತು ವಿಶೇಷವಾದಂಥ ಪ್ರಾರ್ಥನೆ ಸಲ್ಲಿಸಬೇಕು. ಯಾಕಂದರೆ ನಮ್ಮನ್ನು ಗುಲ್ಬರ್ಗ ಅಥವಾ ಬೀದರ್ ಈ ಭಾಗದಲ್ಲಿ ಸೃಷ್ಟಿ ಮಾಡದೆ ನಮ್ಮ ದಕ್ಷಿಣ ಜಿಲ್ಲೆಯಲ್ಲಿ ಸೃಷ್ಟಿ ಮಾಡಿದೆಲ್ಲಪ್ಪ ಅಂತ ನಾನು ದೇವರಿಗೆ ಕೃತಜ್ಞತೆ ಹೇಳಬೇಕು ಅಂತ ಹೇಳ್ತಾ ಇದ್ದೆ. ಅಷ್ಟು ಕಷ್ಟಪಟ್ಟಿದ್ದೀರಿ ನೀವೆಲ್ಲ. ಮತ್ತು ನಾನು ಇಲ್ಲಿ ಬಂದು 8 ದಿವಸ ಇದ್ದೆ. 8 ದಿವಸ ಇಲ್ಲಿ ಗೌರ್ಮೆಂಟ್ ಗೆಸ್ಟ್ ಹೌಸಲ್ಲಿದ್ದೆ. ಮತ್ತು ಸ್ನಾನ ಮಾಡಿ ಇದ್ದಾಗ ನಮ್ಮ ಬೆರಳು ಸುತ್ತೆಲ್ಲ ಬಿಳಿ ಬಿಳಿ ಉಪ್ಪು ಉಪ್ಪು ನೀರಿತ್ತು. ಅದು ಉಪ್ಪು ನೀರಿಲ್ಲಿ ಎಷ್ಟು ಉಪ್ಪು ನೀರಿತ್ತು ಅಂತಂದರೆ ಕೈ ಬೆರಳುಗಳ ಮಧ್ಯೆ ಎಲ್ಲ ಬಿಳಿ ಬಿಳಿ ಉಪ್ಪು ಸಂಗ್ರಹ ಆಗ್ತಾ ಇತ್ತು. ಅಷ್ಟು ಕಷ್ಟಪಟ್ಟ ಜನ ನೀವು. ಹಾಗಾಗಿ ನಿಮಗೆ ಇವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಜಲನ್ ತಪಸ್ಸಿ ಅವರು ಏನು ಹೇಳಿದರು, ನೀರು ಉಳಿಸಿ ನೀರು ಪ್ರತ್ಯೇಕ ಮಾಡಿ ಅಂತೇಳಿ, ಇದು ಬಹಳ ಒಳ್ಳೆಯ ಮಾತು ಮತ್ತು ಈ ಭಾಗಕ್ಕೆ ಬಹಳ ಅತ್ಯಂತ ಸೂಕ್ತವಾದ ಮಾತು. ನಾವು ನೀರು ಉಳಿಸೋದಕ್ಕೂ ನೀವು ನೀರು ಉಳಿಸೋದಕ್ಕೂ ಬಹಳ ವ್ಯತ್ಯಾಸ ಇದೆ. ನೀವು ನೀರನ್ನು ಪೋಲು ಮಾಡದೆ ಪ್ರತಿ ಹನಿ ಹನಿ ನೀರನ್ನು ಉಳಿಸುವ, ಹನಿ ಹನಿ ಕೂಡಿದರೆ ಹಳ್ಳ ಅಂತ ಒಂದು ಮಾತಿದೆ. ನಾವು ತಿರಸ್ಕರಿಸುವಂಥ ಎಷ್ಟೋ ವಿಷಯಗಳಿರ್ಬೋದು, ಆದರೆ ನೀರನ್ನು ಮಾತ್ರ ತಿರಸ್ಕರಿಸುವಂತಿಲ್ಲ. ಇಲ್ಲಿ ಬಟ್ಟೆ ಒಗಿಲಿ ನಮ್ಮ ಧರ್ಮಸ್ಥಳದಲ್ಲಿ ನದಿಯ ಹತ್ತಿರ ಹೋದರೆ ತುಂಬ ಸೀರೆಗಳಿರ್ತವೆ, ಮತ್ತು ಬೆಡ್ಶೀಟು ಮತ್ತು ರಾತ್ರಿ ಮಲಗೋ ಹಾಸಿಗೆಗಳೆಲ್ಲ ತಂದು ಅಲ್ಲಿ ಒಣಗಿಸಲಿಕ್ಕೆ ಹಾಕಿದ್ದಾರೆ. ನಮ್ಮವ್ರು ಕೇಳ್ತಾರೆ, ಏನಿದು ಇಷ್ಟು ಬಳಸ್ತೀವಿ ನೀವು ಇಲ್ಲೇ ನಿಮ್ಮ ಮನೆಯಲ್ಲಿ ನೀರು ಒಗೆಯೋದಿಲ್ಲ. ನಾನು ಹೇಳ್ತೀನಿ, ಅವರು ಮನೆಯಲ್ಲಿ ನೀರಿಲ್ಲದೆ ಧರ್ಮಸ್ಥಳಕ್ಕೆ ಬಂದು ಧರ್ಮಸ್ಥಳದಲ್ಲಿ ಬಟ್ಟೆ ಒಗೆದು ಇಲ್ಲೇ ಒಣಗಿಸ್ಕೊಂಡು ಹೋಗ್ತಾರೆ ಅಂತೇಳಿ. ಹಾಗೆ ನಮಗೆ ಬಹಳ ಸಮಸ್ಯೆ ಆಗುತ್ತೆ. ಕೆಲವು ಸಲ ಬಟ್ಟೆ ಒಣಗಿಸೋಕ್ಕೆ ಜಾಗ ಸಿಗೋದಿಲ್ಲ, ಅಷ್ಟಾಗುತ್ತೆ. ಆಮೇಲೆ ಇಲ್ಲಿ ಬಹಳ ಕಷ್ಟಗಳನ್ನು ನೀವು ಅನುಭವಿಸಿದ್ದೀರಿ. ನಮ್ಮ ಜಿಲ್ಲೆಗಳಲ್ಲಿ ಇಲ್ಲಿ ಎಷ್ಟೋ ಜನ ಶೌಚಾಲಯವನ್ನು ಉಪಯೋಗಿಸುವುದಿಲ್ಲ ಅಂತ ಹೇಳ್ತಾರೆ. ಶೌಚಾಲಯವನ್ನು ಉಪಯೋಗಿಸೋದಿಲ್ಲ ಅಂತ. ಯಾಕೆ ಶೌಚಾಲಯ ಉಪಯೋಗಿಸೋದಿಲ್ಲ ಅಂತ ನಾನು ಹೇಳ್ತೀನಿ ಅವರಿಗೆ, ಹಾಗೆ ಹೇಳಬೇಡಿ. ಅವರಿಗೆ ನಿಜವಾಗಿ ಸಮಸ್ಯೆ ಅದು ನೀರಿದ್ದು. ಶೌಚಾಲಯವನ್ನು ನಾವು ಬಳಸಿದರೆ 30 ಲೀಟರ್ ನೀರು ಅದಕ್ಕೆ ಹಾಕಬೇಕು, ಇಲ್ಲಾಂದರೆ ಕೆಟ್ಟ ವಾಸನೆ ಬರುತ್ತೆ. 2-3 ದಿವಸದ ನಂತರ ಆ ಕಕ್ಕಸನ್ನು ಉಪಯೋಗಿಸಲಿಕ್ಕೆ ಆಗೋದಿಲ್ಲ. ಅದರ ಬದಲಾಗಿ ಅವರು ಹಿಂದಿನ ಹಾಗೆ ಇರಬೇಕಲ್ಲ, ಬದಲಾವಣೆ ಆಗಬೇಕು, ಕಕ್ಕಸ ಉಪಯೋಗಿಸಬೇಕು ಮತ್ತು ಬಚ್ಚಲ ಮನೆಯನ್ನು ಉಪಯೋಗಿಸಿಕೊಳ್ಬೇಕು. ಆ ಎಲ್ಲ ನೀರನ್ನು ಪೋಲು ಮಾಡದೆ ಸಂಗ್ರಹ ಮಾಡಿ, ಬಟ್ಟೆ ಒಗೆಯುವ ನೀರನ್ನು ಸಂಗ್ರಹ ಮಾಡಿ ಮತ್ತು ಪಾತ್ರೆ ತೊಳೆದ ನೀರನ್ನು ಸಂಗ್ರಹ ಮಾಡಿ ಅದನ್ನೇ ಸೋಸಿ ಅದನ್ನು ಪಾಯ್ಖಾನೆಗಳಿಗೆ ಬಳಸಿದರೆ ಎಲ್ಲ ಶೌಚಾಲಯಗಳು ಕೂಡ ಉಪಯೋಗ ಆಗುತ್ತೆ. ಹಾಗಾಗಿ ನೀರಿನ ಬಳಕೆಯನ್ನು ಕಡಿಮೆ ಮಾಡುವುದು, ನೀರನ್ನು ಉಳಿಸುವಂಥದ್ದು, ಬಳಸುವಂಥದ್ದು ಮೂರು ಕೂಡ ನೀವು ಮಾಡಬೇಕು. ನೀರನ್ನು ಉಳಿಸುವುದು, ನೀರನ್ನು ಬಳಸುವುದು ಎರಡನ್ನೂ ಕೂಡ ಭಾಳ ಎಚ್ಚರಿಕೆಯಿಂದ ಮಾಡಿದರೆ ನಿಮ್ಮ ಈ ಭಾಗದಲ್ಲಿ ಕೂಡ ನಮ್ಮ ಜಾಗದ ಹಾಗೆ ಕಷ್ಟ ಕಡಿಮೆ ಆಗಿದೆ. ಬಹಳ ಜನ ನಮ್ಮಲ್ಲಿ ಇಲ್ಲಿಂದ ಬಂದು ಬರ್ತಾರೆ. ಅವಾಗ ಅಲ್ಲಿ ಹೇಳ್ತಿದ್ರು, ನಮಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೇಗೆ ದುಬೈ ಮತ್ತು ಬೇರೆ ರಾಜ್ಯಗಳಿಗೆ ಹೋದರೆ, ದೇಶಗಳಿಗೆ ಹೋದರೆ ಅಲ್ಲಿ ಸುಖ ಸಿಗ್ತದೆ, ಅದೇ ನಮ್ಮ ಈ ಗುಲ್ಬರ್ಗ, ಬೀದರ್ ಈ ಕಡೆ, ಬಿಜಾಪುರ ಈ ಕಡೆಯವರಿಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಬಂದರೆ ಸ್ವರ್ಗ, ಅವರಿಗೆ ಅಷ್ಟು ಅಲ್ಲಿ ಸಂತೋಷ ಆಗುತ್ತೆ ಅಂತೇಳಿ. ಹಾಗಾಗಿ ನೀರು ಉಳಿಸಿ, ನೀರು ಬಳಸಿ ಜಾಗ್ರತೆ ನಿಮಗೆ ಹೇಳಬೇಕಾದ್ದು. ನೀವು ಅದನ್ನು ಖಂಡಿತವಾಗಿ ಎಚ್ಚರಿಕೆಯಿಂದ ಪಾಲ್ಗೊಳ್ಬೇಕು, ಎಚ್ಚರಿಕೆಯಿಂದ ನೀವು ಅದನ್ನು ಬಳಸ್ಕೊಳ್ಬೇಕು ಅಂತ ಹೇಳ್ತಾ, ಮುಖ್ಯವಾಗಿ ಇವತ್ತು ಅನೇಕ ಕಾರ್ಯಕ್ರಮಗಳು ನಮ್ಮ ಯೋಜನೆಯಿಂದ ಜಾರಿಯಾಗಿದೆ. ನಾವು ಯೋಜನೆಯಿಂದ ಜಾರಿ